ನೀವು ನೋಡ್ತಿದ್ದೀರಾ ಕುಮಾರ ಪರ್ವತ ಟ್ರೆಕ್ಕಿಂಗ್ದು ರೂಟ್ ಮ್ಯಾಪ್. ಕುಮಾರ ಪರ್ವತ ಟ್ರೆಕ್ಕಿಂಗ್ನ ಎರಡು ಜಾಗದಿಂದ ಸ್ಟಾರ್ಟ್ ಮಾಡ್ಬೋದು. ಒಂದು ನೀವು ನೋಡ್ತಿದ್ದೀರಾ Kukkesubramanya ಟೆಂಪಲ್ನಿಂದ, ಇನ್ನೊಂದು ಸೋಮವಾರಪೇಟೆ ಸೈಡಿಂದ. ನಾನಿವತ್ತು ಫ್ಯಾಮಿಲಿ ಜೊತೆ ಕುಮಾರ ಪರ್ವತ ಟ್ರೆಕ್ಕಿಂಗ್ಗೆ ಬಂದಿದ್ದೀನಿ. Kukkesubramanya ಸೈಡಿಂದ ಟ್ರೆಕ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಮ್ಮ ಮೊದಲನೇ ದಿನದ ಪ್ಲ್ಯಾನ್ ಬಂದು Kukkesubramanya ಟೆಂಪಲಿಂದ ಟ್ರೆಕ್ನ ಸ್ಟಾರ್ಟ್ ಮಾಡಿ ಅಲ್ಲಿಂದ ಐದೂವರೆ ಕಿಲೋಮೀಟ್ರ್ ದೂರದಲ್ಲಿರೋ ಫಾರೆಸ್ಟ್ ಚೆಕ್ ಪೋಸ್ಟಲ್ಲಿ ಸ್ಟೇ ಆಗಿದ್ದು ಮತ್ತೆ ಮಾರನೇ ದಿನ ಟ್ರೆಕ್ನ ಕಂಟಿನ್ಯೂ ಮಾಡೋದು. ಈ ವಿಡಿಯೋದಲ್ಲಿ ನಿಮಗೆ ನಮ್ಮ ಮೊದಲ ದಿನದ trekking ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ತೀನಿ. ಹಾಗೆ ಎರಡನೇ ದಿನದ trekking ಎಕ್ಸ್ಪೀರಿಯೆನ್ಸ್ನ ಮುಂದೆ ಬರುವಂಥ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೀವು ನೋಡ್ತಿದ್ದೀರಾ ಈ ವಿಡಿಯೋದಲ್ಲಿ Kukkesubramanya ದೇವಸ್ಥಾನದಿಂದ ರೈಟಿಗೆ ಒಂದು ರೋಡ್ ಬರುತ್ತೆ. ಈ ರೋಡಲ್ಲಿ ನೀವು ಹಿಂಗೆ ನಡ್ಕೊಂಡು ಹೋದರೆ ನಿಮಗೆ ಕುಮಾರ ಪರ್ವತ ಟ್ರೆಕ್ ಸ್ಟಾರ್ಟ್ ಪಾಯಿಂಟ್ ಸಿಗುತ್ತೆ. ಒಂದು ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು. ನಾವು ಒಂದು ಕಿಲೋಮೀಟರ್ ನಡ್ಕೊಂಬಂದರೆ ಲೆಫ್ಟ್ ಸೈಡಲ್ಲಿ ಈ ಬೋರ್ಡ್ ಕಾಣಿಸುತ್ತೆ. ಸೊ ಇದೇ ಕುಮಾರ ಪರ್ವತ ಟ್ರೆಕ್ಕಿಂಗ್ಗೆ ಸ್ಟಾರ್ಟಿಂಗ್ ಪಾಯಿಂಟ್.
ಕುಮಾರ ಪರ್ವತ trekking ಮಾಡೋಕ್ಕೆ ಬಂದಿದ್ದೀವಿ. Kukkesubramanya ದೇವಸ್ಥಾನದಿಂದ ಒಂದು ಕಿಲೋಮೀಟರ್ ನಡ್ಕೊಂಬಂದಿದ್ದೀವಿ. ನಾನು ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೆ ಕುಮಾರ ಪರ್ವತ ಟ್ರೆಕ್ಕಿಂಗ್ದು, ಅಪ್ಲೋಡ್ ಮಾಡಿದ್ದೀನಿ, ನಾಲ್ಕು ಭಾಗಗಳನ್ನಾಗಿ ಮಾಡಿದ್ದೆ. ಸೊ ಇವ್ ಇವತ್ತೇನಪ್ಪ ವಿಶೇಷ ಅಂದರೆ, ನಾವು ನಾನು ಫ್ಯಾಮಿಲಿ ಜೊತೆ ಬಂದಿದ್ದೀನಿ. ಅವತ್ತು ಫ್ರೆಂಡ್ಸ್ ಜೊತೆ ಬಂದಿದ್ದೆ, ಇವತ್ತು ಫ್ಯಾಮಿಲಿ ಜೊತೆ ಬಂದಿದ್ದೀನಿ. ಫ್ಯಾಮಿಲಿ ಅಂದ ತಕ್ಷಣ ಪೇರೆಂಟ್ಸ್ ಯಾರೂ ಬಂದಿಲ್ಲ, ಬಟ್ ಕಸಿನ್ಸ್ ಜೊತೆ ಬಂದಿದ್ದೀನಿ. ಸೊ ಅವರೆಲ್ಲ ತುಂಬ ಅಂದರೆ ತುಂಬ ಉತ್ಸಾಹದಿಂದ ಇದ್ದಾರೆ, ತುಂಬ ಖುಷಿಯಾಗಿದ್ದಾರೆ, ತುಂಬ ಎಕ್ಸೈಟ್ ಆಗಿದ್ದಾರೆ. ನಾನು ಲಾಸ್ಟ್ ಟೈಮ್ ಹೋಗ್ಬಿಟ್ಟು ಬಂದಿದ್ನಲ್ಲ, ಹೇಳಿದ್ದೆ ಹಿಂಗೆ ಹಿಂಗಿತ್ತು ಎಕ್ಸ್ಪೀರಿಯೆನ್ಸು ಅಂತ. ಸೊ ತುಂಬ ಖುಷಿಯಾಗಿದ್ದಾರೆ. ನೋಡಬೇಕು ಆ ಖುಷಿ ಎಷ್ಟೊತ್ತವರೆಗೂ ಇರುತ್ತೆ, ಆ ಎಕ್ಸೈಟ್ಮೆಂಟ್ ಎಷ್ಟೊತ್ತವರೆಗೂ ಇರುತ್ತೆ ಅಂತ. ನಾನಂತೂ ಅವ್ರಿಗೆ ಭಯ ಹುಟ್ಟಿಸ್ಬಿಟ್ಟಿದ್ದೀನಿ, ಹಂಗಿರುತ್ತೆ ಹಿಂಗಿರುತ್ತೆ ಅಂತ. ಅವರ ಭಯನೂ ಪಟ್ಟಿದ್ದಾರೆ, ಅದ್ರ ಜೊತೆಗೆ ಇನ್ನೂ ಎಕ್ಸೈಟ್ ಆಗಿದ್ದಾರೆ. ಸೊ ನೋಡೋಣ ಹೆಂಗಿರುತ್ತೆ ಅಂತ. ನೋಡಿ ಅಲ್ಲಿದ್ದಾರೆ ಎಲ್ರೂ. ಟೋಟಲ್ ಹನ್ನೆರಡು ಜನ ಬಂದಿದ್ದೀವಿ. ಒಬ್ಬ ಚಿಕ್ಕ ಹುಡುಗನೂ ಇದ್ದಾನೆ. ಎಷ್ಟು ವರ್ಷ ಅವನಿಗೆ? ಹದಿನಾಲ್ಕು ವರ್ಷ ಇರಬೇಕು. ಹದಿನಾಲ್ಕಲ್ಲ, ಹದಿಮೂರು ವರ್ಷ. ಇನ್ನು ಮಿಗ್ದವರೆಲ್ಲ ದೊಡ್ಡ ದೊಡ್ಡವರೇನೆ. ನೋಡೋಣ. ನಾವೀಗ ಒಂದು ಕಿಲೋಮೀಟ್ರ್ ಕುಕ್ಕೆ ಸುಬ್ರಹ್ಮಣ್ಯದಿಂದ ನಡ್ಕೊಂಡು ಇಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ಗೆ ಬಂದಿದ್ದೀವಿ. ಇವಾಗ ಇಲ್ಲಿ ಹೋಗಿ, ಇಲ್ಲಿ ಜನ ಏನೋ ಕಮ್ಮಿ ಇರಂಗಿದ್ದಾರೆ, ನೋಡಬೇಕು. ಇಲ್ಲಿ ಹೋಗಿ ಚೆಕ್ಕಿಂಗ್ ಮಾಡ್ತಾರೆ, ಪ್ಲಾಸ್ಟಿಕ್ಕು ಅದು ಇದೆಲ್ಲ ಚೆಕ್ ಮಾಡ್ತಾರೆ. ಸೊ ಹೋಗ್ತಿದ್ದೀವಿ. ನೋಡಿ ಬಂದರು, ನಾನು ಹೇಳಿದ್ನಲ್ಲ ಫ್ಯಾಮಿಲಿ ಮೆಂಬರ್ಸ್ ಹನ್ನೆರಡು ಜನ.
ಫ್ಯಾಮಿಲಿ ಮೆಂಬರ್ಸ್
ಎಕ್ಸೈಟ್ ಆಗಿದೀವಿ.
ಹೇಳಾಯ್ತು ಆಗಲೇ.
ಯಾರದು? ಅದು ನಾನು ಹೇಳ್ಬೇಕು.
ನಮ್ಮ ಗೈಡು ಬಂದು ಸಂತೋಷ್ ಝೀರೋ ಸಂತು ಅಂತ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮೇನ್ ಆಗಿ, ಆಮೇಲೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಅಂಡ್ ಲೈಕ್,
ಇವ್ನು ಮಾಡೋ ವಿಡಿಯೋಗಳೆಲ್ಲ
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಅಲ್ಲ ಕಣೋ, ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್
ಹಾ,
ಜೊತೆ ಕಮೆಂಟ್ ಮಾಡಿ,
ನೋಡ್ಕೊಬಿಡಿ ಹಂಗೆ,
ಮತ್ತೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಶೇರ್ ಮಾಡಿ, ಹಂಗೆ ಶೇರ್ ಶೇರ್ ಮಾಡಿ.
ನೋಡ್ಕೊಬಿಡಿ ಹಂಗೆ. ಎಲ್ಲರೂ ಮುಖದಲ್ಲೂ ನಗು ಇದೆ. ನನ್ನ ನನ್ನ ಒಂದು ಲೆಕ್ಕದ ಪ್ರಕಾರ ಇನ್ನು ಒಂದು ಕಿಲೋಮೀಟ್ರು ಈ ನಗು ಹಂಗೆ ಇರುತ್ತೆ. ಅದಾದ ಮೇಲೆ ಎಷ್ಟು ಜನ
ಇನ್ನು ಜಾಸ್ತಿ
ಅದಾದ್ಮೇಲೆ ನಾನು ತೋರಿಸ್ತೀನಿ.
ಎರಡು ಪಟ್ಟು ಜಾಸ್ತಿ ಆಗತ್ತೆ.
ಈಗ ಎಲ್ಲ ಹೋಗ್ಬೇಕಾದ್ರೆ ಗರುಡನ್ ತರ ಹೋಗ್ತಾ ಇದೀವಿ.
ಅಡವಿ ಜನಗಳ ಕಾಡು ಏನದು ಹಾಡು?
ಅಡವಿ ಜನಗಳ ಕಾಡು,
ಅಡವಿ ಜನಗಳ ಅಡವಿ ಜನಗಳ ಏನದು?
ಅಡವಿ ಜನಗಳ ಕಾಡು ಜನಗಳ ಈ ನಾಡು.
ಇಲ್ಲ ಚೆಕಪ್ ಮಾಡ್ದು. ಹಾಂ, ಇಲ್ಲ ಜನ ಇದ್ದಾರೆ, ಇಲ್ಲಿ ಕಮ್ಮಿ ಇದ್ದಾರೆ ಬಿಡಿ. ಬಂದಿದ್ದೀವಿ. ಅಲ್ಲಿ ನೋಡಿ, ಚೆಕ್ ಮಾಡ್ತಿದ್ದಾರೆ ಬ್ಯಾಗೆಲ್ಲ. ಸೊ ಜನ ಕಮ್ಮಿ ಇದ್ದಾರೆ, ನಮ್ಮ ಅದೃಷ್ಟ. ಒಂದು ಅರ್ಧ ಗಂಟೆ ಒಂದು ಗಂಟೆಗೆ ಮುಗಿಯುತ್ತೆ ಚೆಕ್ಕಿಂಗ್.
ನೋಡಿ ಫ್ರೆಂಡ್ಸ್, ಇವಾಗ ಝೀರೋ ಸಂತವರು ಅವ್ರ ಬ್ಯಾಗ್ನ ಚೆಕ್ ಮಾಡಿಸ್ತಾ ಇದ್ದಾರೆ. ಅದಕ್ಕೆ ಯಾರು ಜಾಸ್ತಿ ಪ್ಲಾಸ್ಟಿಕ್ ಅವಾಯ್ಡ್ ಮಾಡಿ, ಜಾಸ್ತಿ ಪ್ಲಾಸ್ಟಿಕ್ ತರಬೇಡಿ. ಪ್ರತಿಯೊಂದನ್ನು ಚೆಕ್ ಮಾಡ್ತಾರೆ. ಟ್ಯಾಬ್ಲೆಟ್ ತಂದರೆ ಟ್ಯಾಬ್ಲೆಟು ಒಂದು ಪ್ಲಾಸ್ಟಿಕ್ ಅಂತ ಲೆಕ್ಕನೇ ತೊಗೊತಾರೆ. ನೀವು ಮತ್ತೆ ಬಂದಾಗ ರಿಟರ್ನ್ ಕೊಡಲಿಲ್ಲ ಅಂದರೆ ಅದಕ್ಕೆ ಅವರು ಡೆಪಾಸಿಟ್ ಮಾಡಿಸಿರ್ತಾರಲ್ಲ, ಅದರಲ್ಲೇ ಕಟ್ ಮಾಡ್ತಾರೆ. ಸೊ ಅದು ಆದಷ್ಟು ನೀವು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ. ತಂದ್ರೂ ನೀವೆಷ್ಟು ತೊಗೊಂಡೋಗಿರ್ತಾರೋ ಅಷ್ಟೂ ರಿಟರ್ನ್ ಅವ್ರಿಗೆ ತೋರಿಸ್ಲೇಬೇಕು.
ನೋಡಿ, ನಮ್ಮದು ಹನ್ನೆರಡು ಜನದಿಂದ ಟೋಟಲ್ಲು ನೂರ ತೊಂಬತ್ತೆಂಟು ಪ್ಲಾಸ್ಟಿಕ್ ಆಗಿದೆ. ಮತ್ತು ವಾಟರ್ ಬಾಟಲ್ ಹದಿನಾಲ್ಕಿದೆ. ನಮಗೆ ಡೆಪಾಸಿಟ್ ಮಾಡಿಸ್ಕೊಂಡಿಲ್ಲ. ಆ್ಯಕ್ಚುಲಿ ಡೆಪಾಸಿಟ್ ಮಾಡಿಸ್ಕೊಂಡಿಲ್ಲ ಅಂದರೆ ಫೈನ್ ಕಟ್ಟಬೇಕಾಗುತ್ತೆ. ಪ್ಲಾಸ್ಟಿಕ್ ಏನಾದರೂ ಕಮ್ಮಿ ಇದ್ದರೆ ವಾಪಸ್ ಬಂದಾಗ
ಐನೂರು ರೂಪಾಯಿ ಡೆಪಾಸಿಟ್ ಏನಾದರೂ ಮಾಡಿಸ್ಕೊಂಡ್ರೆ ಅದರಲ್ಲೇ ಅಮೌಂಟ್ನ ಕಟ್ ಮಾಡ್ಕೋತಾರೆ. ಇವಾಗ ನಾವೆಲ್ಲರೂ ತುಂಬ ಕಾತ್ರದಿಂದ ಕಾಯ್ತಿದ್ದ ಕ್ಷಣ ಹತ್ರ ಬಂದಿದೆ. ನಾವಿವಾಗ kumara parvatha ಹತ್ತಕ್ಕೆ ರೆಡಿ ಆಗಿದ್ದೀವಿ, ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಇದ್ದೀವಿ. ಸೊ ನಾನು ಈಗಾಗಲೇ ಹೇಳ್ದಂಗೆ ಎಲ್ಲರೂ ಕೂಡ ತುಂಬ ಉತ್ಸಾಹದಿಂದ ಕಾಯ್ತಿದ್ದಾರೆ, ತುಂಬ ಎಕ್ಸೈಟ್ ಆಗಿದ್ದಾರೆ. ಸೊ ಎಲ್ಲರೂ ಎಕ್ಸೈಟ್ಮೆಂಟ್
ಎಲ್ಲರೂ ಸ್ಟಾರ್ಟ್ ಮಾಡ್ತಾ ಇದೀವಿ. ಎಲ್ಲರೂ
ಆತ್ರದಿಂದ ಕಾಯ್ತಾ ಇದೀವಿ.
ಹಾ
ಆತುರ ಆತುರದಿಂದ.
ತುಂಬ ಆತ್ರದಿಂದ ಕಾಯ್ತವ್ರೆ.
Hip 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 hip.
ಅಲ್ಲ ಊರೇ ಕುರ್ರೆ
ನನ್ನ ಮನದಲ್ಲಿ
ಓಕೆ, ಇವಾಗ ಪ್ರತಿಯೊಬ್ರನ್ನು ಪ್ರತಿಯೊಬ್ರನ್ನು ಪರಿಚಯ ಪ್ರತಿ ಸೈಲೆಂಟ್ ಸೈಲೆಂಟ್
ಯಾರು ಹೇಳಕ್ಕೆ ಆಗಲ್ಲ ಇಲ್ಲಿ. ಎಲ್ರು ಜೋಶಲ್ಲಿದ್ದೀವಿ.
ಇರಕ ಒಂದೇ ಒಂದು ನಿಮಿಷ. ಇವಾಗ ಸೈಲೆಂಟ್ ಆಗಿರಿ.
ಕಾಡು ಜನಗಳ
ಇವಾಗ ನಿಮ್ಮೆಲ್ರಿಗೂ ನನ್ನ ಹೆಸರು ಗೊತ್ತು, ಸಂತು ಅಂತ. ಸೊ ನನ್ನ ಕುಟುಂಬ ಸದಸ್ಯರೆಲ್ಲರನ್ನೂ ಪರಿಚಯ ಮಾಡ್ಸೋ ಅಂತ ಸಮಯ. ಒಬ್ಬೊಬ್ರನ್ನೇ ಪರಿಚಯ ಮಾಡಿಸ್ತೀನಿ. ಇವನು ಪರಿಚಯ ಮಾಡ್ಕೊಳ್ಳೋ.
ಕಿಶೋರ್.
ಇವನು ನಮ್ಮ ಅಕ್ಕನ ಮಗ, ಎರಡನೇ ಅಕ್ಕನ ಮಗ. ಮುಂದೆ ಹೋಗು. ನೆಕ್ಸ್ಟು
ವಿಜಯ್. ನೀನ್ ನಿಂತ್ಕೊಳ್ಳ ಅಲ್ಲೇ.
ವಿಜಯ್ ಅಂತ, ಎರಡನೇ ಅಕ್ಕನ ಗಂಡ.
ಶ್ರುತಿ ಶ್ರುತಿ ಶ್ರುತಿ
ನಮ್ ಭಾವ ಅಂತ ಹೇಳಲ್ಲ, ನಮ್ ಭಾವ ಅಂತ ಹೇಳು.
ನಾನೇ ಸ್ವೀಟ್ ಸಿಸ್ಟರ್, ಸ್ವೀಟ್ ಸಿಸ್ಟರ್, ಎರಡನೇ ಸಿಸ್ಟರ್ ನಾನೇ ಹೇಳ್ತೀನಿ.
ಎರಡನೇ ಎರಡನೇ ಅಕ್ಕ
ಎರಡನೇ ಅಕ್ಕ, ಮುದ್ದಿನ ಅಕ್ಕ, ಪ್ರೀತಿ ಅಕ್ಕ.
ಎರಡನೇ ಅಕ್ಕನ ಗಂಡ ಅಂದ್ರೆ ಭಾವ ಅಂತ ನಿಮ್ಗೆ ಗೊತ್ತಾಗಲ್ವಾ? ನಾನು ಭಾವ ಅಂದ ತಕ್ಷಣ ಮಾವನ್ ಮಗನೂ ಭಾವ ಆಗ್ತಾನೆ.
ಇವನು ನಮ್ ದೊಡ್ಡ ಅಕ್ಕ.
ನಾನು ಆ ರೀತಿಲಿ ಅಕ್ಕನ ಗಂಡ ಭಾವ ಅಂತ ಹೇಳಿದೆ. ಹಾವು ಬಂತ್ ಹಾವು ಬಂದಿತ್ತು, ನಮ್ಮ ಅಕ್ಕ ಓಡಿಸಿದ್ಲು. ನೆಕ್ಸ್ಟ್ ಹಾ
ಶಿಲ್ಪ ಅಂತ.
ಮೊದಲನೇ ಅಕ್ಕ ಹೋಗು,
ಸಾಕಷ್ಟೇ.
ಸಾಕು. ಹಾ
ನಾಗೇಶ್.
ಅಕ್ಕನ ಗಂಡ, ಮೊದಲನೇ ಅಕ್ಕನ ಗಂಡ ಅಂದ್ರೆ ಭಾವ.
Okay, thank you.
ವಿಶ್ವ ಅಂತ. ಆ, ಸಂತು ನನಗೆ ಅತ್ತೆ ಮಗ ಆಗ್ಬೇಕು.
ಇವನು ನಂಗೆ ಮಾವನ್ ಮಗ ಆಗ್ಬೇಕು.
ಸೋದ್ರ ಮಾ ಎಂತದು ಅತ್ತೆ ಮಗ, ಸೋದರ ಅತ್ತೆ ಮಗ,
ಸೊ ಸೋದ್ರ ಮಾವನ್ ಮಗ.
ವಿದ್ಯಾ.
ಇವಳು ಸೋದ್ರ ಮಾವನ್ ಮಗಳು, ವಿಶ್ವನ್ ತಂಗಿ.
ಸೋದ್ರ ಮಾವನ್ ಮಗಳು, ವಿಶ್ವನ್ ತಂಗಿ,
ಅವಳು
ಭೂಮಿ ಭೂಮಿ ಅಂತ.
ವಿಶ್ವನ್ ಹೆಂಡತಿ,
ಹಾ ಭೂಮಿ ಅಂತ.
ಬಾವಿ
ಬಾವಿ ಹೆಂಡತಿ.
ಬಾರ ಹಿಂದೆ ಬಾರ. ಸೊ ಇವನು ವಿಶ್ವ, ಇವಳು ಭೂಮಿ.
ಯುವ ನವ ಜೋಡಿಗಳು ಎಲ್ರು ಆರೈಸಿ.
ವಿಶ್ವ ಭೂಮಿ.
ಬಾವಿ ಬಾವಿ
ಬಾವಿ ಆ
ಹೋಗೋ. ಇವಳು ಭೂಮಿಕನ್ ತಂಗಿ ದೀಪಿಕಾ,
ದೀಪು ಅಂತ.
ನಾದ್ನಿ, ವಿಶ್ವನ್ ನಾದ್ನಿ
ದೀಪ. ನೀವು ನೋಡಿದ್ರೇನೆ ಗೊತ್ತಾಗುತ್ತೆ ಇವಳ ಹೆಸರು ದೀಪ ಅಂತ. ಯಾವಾಗ್ಲೂ ದೀಪದ ತರ ಬೆಳಗ್ತಿರ್ತಾಳೆ, ಮುಖದಲ್ಲಿ ಯಾವಾಗ್ಲೂ ನಗ್ತಿರ್ತಾಳೆ, ಬೈತಿದ್ರು ನಗ್ತಿರ್ತಾಳೆ.
ಅಲ್ಲ, ಮುಖದಲ್ಲಿ ಯಾವಾಗ್ಲೂ ನಗ್ತಿರ್ತಾಳೆ. ಹಸನ್ಮುಖಿ, ಹಸನ್ಮುಖಿ, ಹಸನ್ಮುಖಿ
ಇವನು ಇವನು ಶರತ್ ಅಂತ, ಫ್ಯಾಮಿಲಿ ಫ್ರೆಂಡ್.
ಕಸಿನ್,
ನಮ್ ವಿಶ್ವಂಗೆ ಮಚ್ಚ ಮಚ್ಚ ಅಂತಿರ್ತಾನೆ, ಚಡ್ಡಿ ದೋಸ್ತ್.
ಚಟಿ ದೋಸ್ತ್.
ಚಡ್ಡಿ ಹಾಕೊಂಡ್ಮೇಲಲ್ಲ.
ಆದ್ರೆ ಚಡ್ಡಿ ಹಾಕೊಂಡು ಯಾವತ್ತೂ ಓಡಾಡಿಲ್ಲ, ಇವತ್ತು ಫಸ್ಟು.
ಇವನು ಸಾಗರ್,
ಹಾಯ್.
ನನ್ನ ತಮ್ಮ.
ಅಷ್ಟೇನೇನಾ?
ಇಲ್ಲ, ಬಾಡಿಗೆ ತಗೊಂಡ್ರೆ ಸ್ವಲ್ಪ ದಿನಕ್ಕೆ.
ಅಷ್ಟೇ, ಖಾಲಿ ಆಗೋದ್ರು ಅಷ್ಟೇ. ಹನ್ನೆರಡು ಜನ ಬಂದಿದ್ದೀವಿ.
ಬಟ್
ಹಾಂ
ಇಲ್ಲಿ ಇಲ್ಲಿ ಬಂದಿರೋರಲ್ಲಿ ನಂದು ಸಂತದು ಇದು ಸೆಕೆಂಡ್ ಎಕ್ಸ್ಪೀರಿಯನ್ಸು. ಫಸ್ಟ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಸೆಕೆಂಡ್ ಟೈಮ್ ಫ್ಯಾಮಿಲಿ ಜೊತೆ ಬರ್ತಿದೀವಿ.
ಮಿಕ್ತವರೆಲ್ಲ ನೋಡಿ ತುಂಬಾ ಎಕ್ಸ್ಪೆಕ್ಟ್ ಮಾಡಿದ್ರೆ.
ಹಾಂ,
ಇವ್ರಿಗೆಲ್ಲ ನಾವೇ ಇವಾಗ ನಾವಿಬ್ರು ಗೈಡ್.
ಆದರೆ ಈ ಗೈಡ್ಗಳನ್ನಿಬ್ರನ್ನ ಬಿಟ್ಟು ಮುಂದೆ ಹೋಗ್ತಿದ್ದಾರೆ ಎಲ್ರೂ ಹತ್ತು ಜನ.
ಎಲ್ಲ ಮುಂದೆ ಹೋಗ್ತಾರೆ, ಗೈಡೇ ಹಿಂದೆ ಹೋಗ್ತಿದೀವಿ ನೋಡಿ.
ಯಾಕೆ ಹೋಗ್ತಾ ಇದೀವಿ ಅಂದ್ರೆ ಅವರು ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆಗವ್ರೆ. ಸೊ ನಾವು ಅದಕ್ಕೆ ನಾವಾಗ ನಾವೇ ದಾರಿ ಹುಡ್ಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್.
ಅಂತ ಯಾವ ಥರ ಆಡ್ಕೊಂಡ್ರೆ ಎಲ್ಲ ಎಡಿಟ್.
ಆಯ್ತು ಫ್ರೆಂಡ್,
ಮತ್ತೆ ಬಂದೆ.
ಎಷ್ಟು ಗಂಟೆ ನಾವು ಸ್ಟಾರ್ಟ್ ಮಾಡಿದ್ದು ಕರೆಕ್ಟಾಗಿ? ಇವಾಗ ಹತ್ತತ್ರ
ನಾವಾ ಅರ್ಧ ಗಂಟೆ ಆಯ್ತು, ಒಂಬತ್ತು ಮೂವತ್ತೈದು.
ಒಂಬ ಒಂಬತ್ತು ಮೂವತ್ತೈದಕ್ಕೆ ನಾವು ಸ್ಟಾರ್ಟ್ ಮಾಡಿದ್ದು.
ಅಲ್ಲೇನ್ ಫಾರೆಸ್ಟ್ ಆಫೀಸ್ ಆಯ್ತಾ? ಭಟ್ರ ಮನೆ ಫಾರೆಸ್ಟ್ ಆಫೀಸ್ ಅಂತ ಹೇಳ್ತಿದ್ದಾರೆ.
ಹತ್ತು ಗಂಟೆ ಆಗಿದೆ ಹತ್ತತ್ರ. ಇವಾಗ ನಾವೆಲ್ಲಿದ್ದೀವಿ? ಇನ್ನು ನಾಲ್ಕು ಕಿಲೋಮೀಟ್ರ್ ಇದೆ ಫಾರೆಸ್ಟ್ ಆಫೀಸ್ಗೆ. ಹತ್ತತ್ರ ಎರಡು ಕಿಲೋಮೀಟ್ರ್ ಬಂದ್ವಾ?
ಇಲ್ಲ ಇಲ್ಲ, ಒಂದೇ ಕಿಲೋಮೀಟರ್ ಬಂದಿರೋದು. ಅಲ್ಲಿಂದ ಐದು ಕಿಲೋಮೀಟರ್ ತೋರಿಸಿದ್ದು.
ಹಾಂ ಹಾಂ ಒಂದು ಕಿಲೋಮೀಟ್ರ್ ಬಂದಿದ್ದೀವಿ.
ಸೊ ಇಲ್ಲಿಂದ ನಾಲ್ಕು ಕಿಲೋಮೀಟರ್.
ಅದೇ ಇದಕ್ಕೆ ಫಾರೆಸ್ಟ್ ಆಫೀಸ್ಗೆ ಟೋಟಲ್ ಇರೋದು ಐದು ಕಿಲೋಮೀಟ್ರು, ಒಂದು ಕಿಲೋಮೀಟ್ರ್ ಬಂದಿದ್ದೀವಿ, ಇನ್ನು ನಾಲ್ಕು ಕಿಲೋಮೀಟ್ರ್ ಇದೆ.
ಅರ್ಧ ಗಂಟೆಗೆ ಇಲ್ಲಿ ಈ ಕಡೆ ತೋರಿಸು, ಈ ಕಡೆ ತೋರಿಸು.
ತೋರ್ಸ ಅವನೊಂಚೂರ, ಅವನೇನು ಹೇಳ್ಬೇಕು ಅಂತ.
ಹಾಂ ಹೇಳು, ಏನು ಹೇಳ್ತೀಯ ಹೇಳು.
ಫಾರೆಸ್ಟ್ ಆಫೀಸಿಂದ ಇರೋದು ಐದು ಕಿಲೋಮೀಟ್ರು, ಇಲ್ಲಿ ಒಂದು ಕಿಲೋಮೀಟರ್ ಬಂದಿದ್ದೀವಿ. ಇದು ನೋಡಿ ಬೋರ್ಡಲ್ಲಿ ನಾಲ್ಕು ಕಿಲೋಮೀಟರ್ ತೋರಿಸ್ತಿದೆ.
ಅಲ್ಲ, ಇಷ್ಟೊತ್ತು ಗಂಟೆ ಹೇಳಿದ್ದು ಅವನು ಹದಿನೈದು ತಾನೆ?
ಅವನು ಅದನ್ನೇ ಹೇಳಿದ್ದ, ಅವ್ನು ಆವಾಗಲೇ ಸರಿಯಾಗಿ ಹೇಳಿಲ್ಲ, ಅದಕ್ಕೆ ಮತ್ತೆ ಹೇಳ್ತಿದ್ದೀನಿ.
ಅಂದ್ರೆ
ಹಿಂಗೆಲ್ಲ ಮಾಡಿದ್ರೆ ಅವ್ರು ನೋಡೋರು ಓಡಿಸ್ಕೊಂಡು ಹೋಗ್ಕೊಂಡು ನೋಡ್ತಾರೆ.
ಏನು ಆಗಲ್ಲ, ಇವನ್ ಥರ ಆಡಿದ್ರೆ ಓಡಿಸ್ಕೊಂಡು ಹೋಯ್ತಾರೆ.
ಸಬ್ಸ್ಕ್ರೈಬರ್ಸ್ ನೋಡ್ತಾರ.
ಫೈನಲಿ ಹತ್ತು ನಲ್ವತ್ತೇನೋ ಆಗಿದೆ, ಇನ್ನೊಂದು ಕಿಲೋಮೀಟ್ರ್ ಬಂದಿದ್ದೀವಿ. ಇಲ್ಲಿ ನೋಡ್ತೀರಾ ಬೋರ್ಡ್ ಕಾಣಿಸ್ತಿದೆ ಗಿರಿಗದ್ದೆಗೆ. ಇದು ಬೋರ್ಡ್ ಅಳ್ಸಾಕ್ಬಿಟ್ಟಿದ್ದಾರೆ, ಕರೆಕ್ಟಾಗಿ ಕಾಣಿಸ್ತಿಲ್ಲ. ಮೂರು ಕಿಲೋಮೀಟ್ರ್ ಇದೆ ಇನ್ನು, ಮೂರು ಕಿಲೋಮೀಟ್ರು ಅಳಿಸಿದ್ದಾರೆ. ಇನ್ನು ಫಾರೆಸ್ಟ್ ಆಫೀಸ್ಗೆ ಮೂರು ಕಿಲೋಮೀಟ್ರ್ ಇದೆ, ನಾವು ಎರಡು ಕಿಲೋಮೀಟ್ರ್ ಬಂದಿದ್ದೀವಿ. ಹೋಗೋಣ ಮುಂದೆ. ನಾನು ಫಸ್ಟ್ ಟೈಮ್ ಬಂದಿದ್ದಷ್ಟು ಬಿಸಿಲಿಲ್ಲ, ಸೆಕೆ. ಹ್ಞೂ, ನಾನು ತುಂಬ ಇನ್ನೂ ಜಾಸ್ತಿ ಸೆಕೆ ಆಗುತ್ತೆ ಅಂದ್ಕೊಂಡಿದ್ದೆ. ನೀವು ನೋಡ್ಬೋದು ನನ್ನ ಹಳೆ ವೀಡಿಯೋಗಳಲ್ಲಿ ಎಷ್ಟು ಸುಸ್ತಾಗ್ತಿತ್ತು, ಎಷ್ಟು ಬಿಸಿಲಿತ್ತು ಅಂತ. ಇವಾಗ ಅದು ಕಂಪೇರ್ ಮಾಡಿದ್ರೆ ಕಮ್ಮಿ ಇದೆ. ಮೋಸ್ಟ್ಲಿ ನಾವು ಬೆಳಗ್ಗೆ ಹೊರಟಿದ್ದೀವಲ್ಲ ಇವತ್ತು, ಅದಕ್ಕಿರ್ಬೋದು. ಲಾಸ್ಟ್ ಟೈಮ್ ಬಂದಾಗ ಹನ್ನೊಂದು ಗಂಟೆಗೇನೋ ಸ್ಟಾರ್ಟ್ ಮಾಡಿದ್ವಿ, ಹನ್ನೊಂದುವರೆ ಹನ್ನೆರಡು ಗಂಟೆಗೇನೋ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಒಂಬತ್ತು ಒಂಬತ್ತುವರೆಗೆ ಸ್ಟಾರ್ಟ್ ಮಾಡಿದ್ವಿ. ಸೊ ನೀವು ಬರೋಂಗಿದ್ರೆ ಆದಷ್ಟು ಬೇಗ ಸ್ಟಾರ್ಟ್ ಮಾಡಿ, ಆರಾಮಾಗಿ ತಿಂಡಿ ತಿನ್ಕೊಂಡು ಸ್ಟಾರ್ಟ್ ಮಾಡಿದ್ರೆ ಹತ್ಬೋದು. ನೀವು ಮಧ್ಯಾಹ್ನ ಮಾಡ್ಕೊತೀನಿ ಅಂದರೆ ಬಿಸಿಲು ಜಾಸ್ತಿ ಆಗುತ್ತೆ, ಸೆಕೆ ಜಾಸ್ತಿ ಆಗುತ್ತೆ, ಕಷ್ಟ ಆಗುತ್ತೆ, ಸುಸ್ತಾಗುತ್ತೆ.
ಅಯ್ಯೋ ಗೊತ್ತಿಲ್ಲ ಹೆಸರು, ಸುಮ್ಮನೆ ಯೂಟ್ಯೂಬಲ್ಲೆಲ್ಲ ಹಾಕ್ತಾರೆ.
ನೋಡಿ ನೋಡಿ ಈ ಥರದ್ದು ಏನಂತಾರೆ ಇದನ್ನ, ಏನಂತಾರಕ್ಕ?
ಹ್ಞೂ
ಏನದು? ಓ ಹಾವ,
ಏಯ್ ಆವಲ್ಲ, ಚೇಳು ಅಲ್ಲ, ಅದೇನೋ ಹೇಳ್ತಾರಲ್ಲ ಬಸವನುಳ
ಏ ಚೇಳು, ದಪ್ಪ ಚೇಳು
ಚೇಳು ಅಲ್ಲ ಇದು, ಬಸ್ಸುಗಳ ಥರ.
ಥರ. ಈ ಥರದ್ದೆಲ್ಲ ವೆರೈಟಿ ವೆರೈಟಿ ಏನಂತಾರೆ ಇದಕ್ಕೆ,
ಬಸವನುಳ, ಬಸವನುಳ.
ಪ್ರಾಣಿಗಳು ಸಿಗ್ತವೆ.
ಪ್ರಾಣಿ ಅಂತಾರ, ಪಕ್ಷಿ ಅಂತಾರ, ಏನಂತಾರೆ ಅಂತಿರೋದು, ಕೀಟ ಅಂತಾರ, ಬೇರೆ ಏನೋ ಅಂತಾರೆ.
ಏ ಕೀಟ, ಒಂದ್ ಹುಳ
ಈ ಥರದ್ದು ಬೇ ಬೇಜಾನ್ ಇರುತ್ತೆ ಇಲ್ಲೆಲ್ಲ, ಹುಷಾರಾಗಿ ಬನ್ನಿ ನೋಡ್ಕೊಂಡು, ಸಾಯಿಸ್ಬೇಡಿ.
ಏನು ಕಚ್ಚಲ್ಲ
ಕಚ್ಚಂಥದ್ದು ಇರ್ಬೋದು, ಯಾರೋ ಗೊತ್ತು, ಚೇಳುಗಳೆಲ್ಲ ಇರ್ಬೋದು.
ಅಲ್ಲ, ಇದು ಕಚ್ಚಲ್ಲ ಅಂದೆ ಅಷ್ಟೇ, ಬೇರೆ ಕಚ್ಚೋದು.
ಅದೇ.
ಹಾಕ್ಬಿಡಿ ವಿಜಯ್ ಆ ಕಡೆ ಸೈಡ್ಗೆ, ಯಾರಾದ್ರೂ ತುಳಿಗೆಳ್ದಾರ.
ಇಲ್ಲ, ಅವಳ ಮೇಲೆ ಹಾಕ್ತೀನಿ ಇವಾಗ, ಜಾಸ್ತಿ ಆಡ್ತಾವಳೆ.
ಹತ್ತತ್ರ ಎರಡೂವರೆ ಕಿಲೋಮೀಟ್ರ್ ಬಂದಿದ್ದೀವಿ. ಬಂದ ತಕ್ಷಣ ನಿಮಗೆ ಈ ದಾರಿ ಮಧ್ಯದಲ್ಲೇ ಒಂದು ದೊಡ್ಡ ಮರ ಸಿಗುತ್ತೆ. ಈ ಮರದ ಹತ್ರ ಹಾಂ ಈ ಮರದ ಹತ್ರ ಸ್ಟ್ರೈಟ್ ಹೋದರೆ ಮಾಮೂಲಿ ನೀವು ಕಂಟಿನ್ಯೂ ಮಾಡ್ಬೋದು trekking. ಇಲ್ಲಿ ಏನಾದ್ರು ನೀವು ರೈಟ್ ತಗೊಂಡ್ರೆ ಅಲ್ಲೊಂದು ಜರಿ ಇದೆ. ಜರಿ ಹತ್ರ ಹೋಗಿ ಫೇಸ್ ವಾಶ್ ಅದು ಇದು ಮಾಡ್ಕೊಂಡು ಆಟ ಆಡ್ಕೊಂಡು ಆರಾಮಾಗಿ ಟೈಮ್ ಪಾಸ್ ಮಾಡ್ಕೊಂಡು ಬರ್ಬೋದು ವಾಪಸ್ಸು. ಸೊ ನೀವು ಬಂದಾಗ ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಸೊ ನಾವು ಅಲ್ಲಿ ತೋರ್ಸಿದ್ನಲ್ಲ ದೊಡ್ಡ ಮರ ಅಂತ, ಅಲ್ಲಿ ರೈಟ್ ತಗೊಂಡು ಫಾಲ್ಸ್ ಜರಿ ಹತ್ರ ಬಂದಿದ್ದೀವಿ. ನೀವು ನೋಡ್ತಿದ್ದೀರಾ ಜರಿ. ಇಲ್ಲಿ ಆ್ಯಕ್ಚುಲಿ ಫ್ರೆಂಡ್ಸ್ ಸಿಕ್ಕಿದ್ದಾರೆ. ಎಷ್ಟು ಜನ ಇದ್ದೀರಾ ಫ್ರೆಂಡ್ಸು? ಆರು ಜನ ಬೆಂಗಳೂರಿಂದ ಬಂದಿದ್ದಾರೆ. ಬಂದ ತಕ್ಷಣ ನನ್ನ ನೋಡಿ, ನೀವು ಯೂಟ್ಯೂಬ್ ವಿಡಿಯೋಸ್ ಮಾಡ್ತೀರಾ ಅಲ್ವಾ, ಕುಮಾರ ಪರ್ವತಗೆ ನಾವು ವಿಡಿಯೋಸ್ ನೋಡಿ ಮಾಹಿತಿ ತಗೊಂಡು ಬಂದಿದ್ದೀವಿ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನನ್ನ ಲೈಫಲ್ಲೇ ಮೊದಲನೇ ಸಲ ನನ್ನ ರೆಕಗ್ನೈಸ್ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ. ಸೊ ತುಂಬ ಖುಷಿ ಆಯಿತು. ಸೊ ಹೀಗೆ ವಿಡಿಯೋನ ಮಾಡೋದಕ್ಕೆ ಇದೊಂದು
ಚಿರ ಯುವಕ ಸಂತೋಷ್ ಅಣ್ಣಂಗೆ ಜೈ.
ಸೊ ಓಕೆ, ಅದಕ್ಕೆ ಇವ್ರಿಗೆಲ್ಲರಿಗೂ ಈ ವಿಡಿಯೋ ಮೂಲಕ thanks ಹೇಳ್ತಿದ್ದೀನಿ.
ಜೀರೋ ಸಂತೋಷ್ ಇದನ್ನು ಈಗ ಹೀರೋ ಸಂತೋಷ್ ಆಗ್ತಾ ಇದಾರೆ.
Thanks thanks ಎಲ್ರಿಗೂ thanks. ಸೊ ಇವರು ಇವಾಗ ಬಂದಿದ್ದಾರೆ, ಇವರು ಕೂಡ ಹತ್ತುತ್ತಿದ್ದಾರೆ.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, Bell icon.
Okay, thank you, bye bye
by ಭೂಮಿ, ನಿಂಗೇನೋ ಒಂದು
ಮುಂದೆ ಸಿಗೋಣ ಬ್ರೋ.
bye.
ತೋರ್ಸ್ಬೇಕು.
ಜರಿ ಹತ್ರ ಹೋಗಿ ಮತ್ತೆ ಬಂದಿದ್ದೀವಿ ವಾಪಸ್ಸು.
ನಿಂದು ಇದೆಲ್ಲ ಸ್ಟಿಕ್ಕು.
ಅಲ್ಲಿ ಒಂದು ಒಂದೂವರೆ ಅವರ್ ಸ್ಪೆಂಡ್ ಮಾಡಿದ್ವಿ ರೀಲ್ಸ್ ಅದು ಇದು ಮಾಡ್ಕೊಂಡು. ಫ್ಯಾಮಿಲಿ ಜೊತೆ ಬಂದರೆ ಇದೇ ಗೋಳು, ಫ್ರೆಂಡ್ಸ್ ಜೊತೆ ಬಂದ್ರೂ ಇದೇನೆ, ನಿಮ್ಮ ನಿಮ್ಮ ಮೇಲೆ ಡಿಪೆಂಡು. ಸೊ ಇವಾಗ ಎಷ್ಟು ಟೈಮು?
ತಪ್ಪೇ ಹೇಳ್ತಿದ್ದೆ ಆಕ್ಚುಲಿ.
ಹನ್ನೆರಡು
ಫ್ಯಾಮಿಲೀಸ್ ಅನ್ನ ಫ್ರೆಂಡ್ಸ್ ಅನ್ನ ಕಂಪೇರ್ ಮಾಡಬೇಡ.
ಹತ್ತ ಹತ್ತತ್ರ ಹನ್ನೆರಡು ನಲ್ವತ್ತಾಯಿತು. ಸೊ ಇಷ್ಟೊತ್ತವರೆಗೂ ಅಲ್ಲೇ ಇದ್ವಿ, ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೂ ಕರೆಕ್ಟಾಗಿ ಮೂರು ಕಿಲೋಮೀಟ್ರ್ ಇದೆ ಭಟ್ರ ಮನೆಗೆ. ನಾವು ಮೂರು ಗಂಟೆ ಒಳಗಡೆ ರೀಚ್ ಆಗಬೇಕು ಅಂದ್ಕೊಂಡಿದ್ದೀವಿ. ಆಗುತ್ತೆ, ಜಾಸ್ತಿ ರೆಸ್ಟ್ ಮಾಡ್ದೇ ಹೋದರೆ, ಅಲ್ಲಿ ಇಲ್ಲಿ ನಿಂತ್ಕೊಳ್ದಾನೆ ನೋಡೋಣ. ಮೂರು ಗಂಟೆಗೆ ಹೋದರೆ ಊಟ ಸಿಗುತ್ತೆ, ಇಲ್ಲ ಅಂದರೆ ಸಿಗಲ್ಲ.
ಇಲ್ಲ ಅಂದ್ರೆ ಅವಲಕ್ಕಿ ತಂದಿದ್ವಿ, ಅವಲಕ್ಕಿ ತಿನ್ಕೊಳ್ಳೋದು ಅಷ್ಟೇ.
ಹ್ಞೂ ಇಲ್ಲಿ ಬೋರ್ಡ್ ಕಾಣಿಸ್ತಿದೆ, ಗಿರಿಗದ್ದೆಗೆ ಎರಡು ಕಿಲೋಮೀಟ್ರ್ ಇದೆ. ಅಂದರೆ ಭಟ್ಟರ ಮನೆ ಎರಡು ಕಿಲೋಮೀಟ್ರ್ ಇದೆ. ಮೂರು ಕಿಲೋಮೀಟ್ರ್ ಬಂದಿದ್ದೀವಿ ಟೋಟಲ್ಲು.
ಮೂರೇ ಕಿಲೋಮೀಟ್ರು,
ಹಾಂ,
ಇನ್ನು ಮೂರು ಕಿಲೋಮೀಟ್ರ್ ಇದೆಯಲ್ಲ,
ಇನ್ನೂ ಎರಡು ಕಿಲೋಮೀಟ್ರ್ ಇದೆ.
ಎರಡು ಕಿಲೋಮೀಟ್ರ್ ಇದೆಯಾ?
ಹಾಂ,
ಮೂರು ಗಂಟೆಗೆ ಹೋಗ್ಬೋದಾ?
ಹೋಗ್ಬೋದು,
ಊಟ ಮಾಡ್ಬೋದಾ?
ಮಾಡ್ಬೋದು.
ಸಿಗುತ್ತಾ?
ಹಾಂ, ಸಿಕ್ಕೇ ಸಿಗುತ್ತೆ, ಬನ್ನಿ ವಿಜಯಣ್ಣ.
ಸಿಕ್ಕಿಲ್ಲ ಅಂದ್ರೆ
ನಾವು ಅಲ್ಲೊಂದು ಬೋರ್ಡ್ ನೋಡಿದ್ವಿ, Girigadde ಎರಡು ಕಿಲೋಮೀಟ್ರ್ ಅಂತ ಇತ್ತು.
ಇನ್ನೂ ಒಂದು ಎರಡು ಕಿಲೋಮೀಟರ್ ಹೋದ್ರೆ ಎರಡು ಕಿಲೋಮೀಟರ್ ಇರ್ಲಿ ಬಾ.
ನೋಡಿ, ಅಷ್ಟು ದೂರ ಬಂದಿದ್ದೀವಿ, ಒಂದು ಮುನ್ನೂರು ನಾನ್ನೂರು ಮೀಟ್ರ್ ಬಂದಿದ್ದೀವಿ.
ನಡಿಯೋಣ
ಇಲ್ಲಿ ಮತ್ತೆ ಇನ್ನೊಂದು ಬೋರ್ಡ್ ಇದೆ, ಎರಡು ಕಿಲೋಮೀಟ್ರ್ ಅಂತ.
ಬಾ, ನೀನ್ ಖುಷಿಯಾಗ ಸಂತೋಷ.
ಫಾರೆಸ್ಟ್ ಆಫೀಸ್ ಅಂತಲೂ ಬರ್ದವ್ರೆ, Girigadde ಅಂತಲೂ ಬರ್ದವ್ರೆ. ಅಂದರೆ ಫಾರೆಸ್ಟ್ ಆಫೀಸ್ಗೆ ಎರಡು ಕಿಲೋಮೀಟ್ರ್ ಅನಿಸುತ್ತೆ, ಫಾರೆಸ್ಟ್ ಆಫೀಸ್ ಗಿರಿಗದ್ದೆಯಲ್ಲಿ ಇದೆ ಅನಿಸುತ್ತೆ, ಆ ಥರ ಇರಬೇಕು. ಒಟ್ಟಿನಲ್ಲಿ ಇನ್ನೂ ಎರಡು ಕಿಲೋಮೀಟ್ರು ಹೋಗಬೇಕು. ನೋಡಿ, ನೀವಿಲ್ಲಿ ಬಂದರೆ ಎರಡು ರೂಟ್ ಇದೆ, ಇದೊಂದು ರೂಟು, ಇದೊಂದು ರೂಟು. ಈ ರೂಟಲ್ಲಿ ಹೋದರೆ ನೀವು ಈಸಿಯಾಗಿ ಹೋಗ್ಬೋದು. ಬಟ್ ಏನಂದರೆ ಹಿಂಗೆ ಹೋಗಿ ಮತ್ತೆ ಹಿಂಗೆ ಬರಬೇಕಾಗತ್ತೆ, ಇಲ್ಲಾಂದರೆ ಸ್ಟ್ರೈಟಾಗಿ ಹಿಂಗೆ ಹೋಗ್ಬೋದು. ಬಟ್ ಇದು ಸ್ವಲ್ಪ ಕಷ್ಟ ಇದೆ, ಇದು ಈ ಕಡೆ ಸೈಡ್ ಸ್ವಲ್ಪ ಕಷ್ಟ ಇದೆ. ಹೆಂಗಾದರೂ ಹೋಗಿ ನಿಮಗೆ ತುಂಬ ಈಸಿಯಾಗಿ ಸಿಗಬೇಕಂದ್ರೆ ಹಿಂಗೆ ಹೋಗಿ. ಇದೇ ಥರದ್ದು ಸುಮಾರು ಸಿಗುತ್ತೆ. ಇದು ಮೊದಲನೇದು.
ನೋಡಿ, ನಾನು ರೈಟ್ ಸೈಡ್ ಒಂದು ರೂಟ್ ಇತ್ತಲ್ಲ ಈಸಿ ಅನ್ನಲ್ಲ, ಆ ರೂಟಲ್ಲಿ ಬಂದೆ. ಆದರೆ ವಿಶ್ವ ಸ್ಟ್ರೈಟ್ ಒಂದು ಶಾರ್ಟ್ಕಟ್ ಇತ್ತಲ್ಲ ಕಷ್ಟ ಅಂತ ಅನ್ನಲ್ಲ, ಆ ರೂಟಲ್ಲಿ ಬಂದ. ಅವನಿಗೆ ಯಾವ ಸಿಕ್ತು ಬರಬೇಕಾದ್ರೆ ಮಧ್ಯದಲ್ಲಿ. ಸೊ ಇದು ಕಾಡಲ್ವಾ, ಈ ಥರ ಎಲ್ಲ ಇರುತ್ತೆ. ನೀವು ನಡ್ಕೊಂಡು ಬರಬೇಕಾದ್ರೆ ಹುಷಾರಾಗಿ ಆ ಕಡೆ ಈ ಕಡೆ ನೋಡ್ಕೊಂಡು ಮುಂದೆ ನೋಡ್ಕೊಂಡು ನಡ್ಕೊಂಬನ್ನಿ. ಹಾಗೆ ಕುತ್ಕೋಬೇಕಾದ್ರೂ ಕೂಡ ನೀಟಾಗಿ ಏನಾದರೂ ಇದೆಯಾ ಅಂತ ನೋಡಿ ಹುಷಾರಾಗಿ ಕುತ್ಕೊಳ್ಳಿ.
ನೋಡಿ, ಇದು ಎರಡನೇದು ಟೂ ರೂಟು. ಅದು ಸಿಕ್ಕಿದ ತಕ್ಷಣ ನೆಕ್ಸ್ಟ್ ಮತ್ತೆ ಈ ರೂಟ್ ಸಿಗುತ್ತೆ. ಅದೇ ಥರನೇ ಇನ್ನು ಕೆಲವೊಂದು ರೂಟ್ ಸಿಗುತ್ತೆ. ಮತ್ತೆ ಲೆಫ್ಟು ರೈಟು, ರೈಟ್ ಹೋದರೆ ಈಸಿಯಾಗಿ ಹತ್ಬೋದು. ಲೆಫ್ಟು ಒಂದೇ ಸಲ ಇದಿದೆ, ಹೈಟ್ ಇದೆ, ತುಂಬ ಸ್ಟೀಪಾಗಿದೆ.
ನಾನು ಅನ್ಬಿಡ್ತೀನಿ.
ಸೊ ಹಿಂಗೆ ಹೋದರೆ ಕಷ್ಟ. ಸೊ ಈಸಿಯಾಗಿ ಹೋಗ್ಬೇಕಂದ್ರೆ ರೈಟ್ ಚೂಸ್ ಮಾಡಿ.
ಬಾರ ಈ ಕಡೆ. ನಾನು ಕಷ್ಟ ಪಡಕ್ಕೆ
ಇದು ಇನ್ನೆಷ್ಟು ಇದೆ ಇದು?
ಮತ್ತೆ ರೈಟ್ ಹೋಗ್ಬೇಕಾ?
ನೋಡಿ, ಇದು ಮೂರನೇದು. ಮತ್ತು ಇದು ಕಷ್ಟ, ಇದು ಸ್ವಲ್ಪ ಈಸಿ.
ಏ ಸುತ್ಕೊಂಡ್ ಹೋಗ್ಬೇಕು, ಹಿಂಗೆ ಬಾ, ಹೋಗೋಣ.
ನಿಮ್ಮ ಇಷ್ಟ, ನೀವು ಹೆಂಗೆ ಇದು ಮಾಡ್ತೀರಾ ಹಂಗೆ. ನಾವು ನಾನು ಯಾವಾಗಲೂ ಈ ರೂಟೇ ಸೆಲೆಕ್ಟ್ ಮಾಡೋದು. ಈ ರೂಟಲ್ಲಿ ಹಿಂಗೆ ಬಂದು ಮತ್ತೆ ಹಿಂಗೆ ಹೋಗ್ಬೇಕು, ಅದೊಂದೇ ಪ್ರಾಬ್ಲಮ್ಮು.
ಹಿಂಗೇನೆ ಕಷ್ಟ ಹೋಗಿದೆ, ಕಷ್ಟಪಟ್ಟರು ಪರವಾಗಿಲ್ಲ, ಬೇಗ ಹೋಗ್ಬೇಕು ಮೇಲ್ಕೆ ನಾವು.
ಹ್ಞೂ ಮತ್ತೆ ಹಿಂಗೆ ಬಂದ್ವಿ. ಮತ್ತು ಇದು ಕಷ್ಟ, ಇದು ಈಸಿ. ನಾಲ್ಕನೇದು. ಹಾಂ,
ಅಮ್ಮ ತಾಯಿ ಮೊಬೈಲ್ ಬಿಡು.
ಮತ್ತು ಇದು ಐದನೇದು. ಹಿಂಗೆ ಹೋಗೋದು ಈಸಿ, ಹಿಂಗೆ ಹೋದರೆ ಮತ್ತೆ ಕಷ್ಟ.
ಯಪ್ಪ,
ಇವ್ರು ಈ ಜಾಕೆಟ್ ಹಾಕೊಂಡು ಹೆಂಗ್ ನಡೀತಾರೋ ಗೊತ್ತಿಲ್ಲ.
ನೋಡಿ, ಇದು ಆರನೇದು.
ಆರನೇದು ಇನ್ನೂ ಎಷ್ಟಿದಾವೆ ಹಾಗಾದ್ರೆ?
ಇದು ಹೈಟ್ ಇದೆ, ಇದು ಸ್ವಲ್ಪ ಹಿಂಗೋಗಿ ಮತ್ತೆ ಹಿಂಗೆ ಬರಬೇಕು. ಬಟ್ ಈಸಿನೇ ಇದೆ, ಕೆಲವೊಂದು ಮಾತ್ರ ತುಂಬ ಕಷ್ಟ ಇದೆ, ಅಂಥದ್ದನ್ನ ನೀವು ಇಗ್ನೋರ್ ಮಾಡಿ. ಬಟ್ ಈ ಥರ ಇದ್ದರೆ ಹತ್ತು ಇಲ್ಲಿ ಹತ್ಬೋದು ಅನ್ಸಿದ್ರೆ ಹತ್ಬಿಡಿ, ಇದೇ ಇದೇ ಇದನ್ನೇ ಚೂಸ್ ಮಾಡಿ. ಇಲ್ಲಾಂದರೆ ಅಲ್ಲಿ ಹೋಗ್ತಾನಲ್ಲ, ಅಲ್ಲಿಗೆ ಹಿಂಗೋಗಿ ಹಿಂಗೆ ಬರಬೇಕು. ನೋಡಿ, ಇದು ಏಳನೇದು. ಇದನ್ನು ನಾನು ಲೆಫ್ಟಲ್ಲಿ ಹೋದರೆ ಬೆಟರ್ ಅನ್ ಅಂತೀನಿ. ಇದು ಎಂಟನೇದು. ಹಿಂಗೆ ಹೋಗ್ಬೋದು ಅಥವಾ ಹಿಂಗೆ ಹೋಗ್ಬೋದು.
ಹತ್ರ ಯಾವುದು ಇದ್ರಲ್ಲಿ ಹಿಂಗೆ?
ಇದೇ ಹತ್ರ ನೋಡಿ, ನೀವು ನೋಡ್ತೀರ ಅಲ್ಲಿಗೆ ಹಿಂಗೋಗಿ ಹಿಂಗೆ ಹೋಗ್ಬೇಕು ಅಥವಾ ಹಿಂಗೆ ಹೋಗ್ಬೇಕು. ಹಿಂಗೋದ್ರೆ ಪಕ್ಕಾ ಸುಸ್ತಾಗುತ್ತೆ. ಹ್ಞೂ ಹಿಂಗೋದ್ರೆ ದೂರ ಇದೆ, ಬಟ್ ಸುಸ್ತೇನಾಗಲ್ಲ.
ಬಂದಿರೋದು ಅಂತ ಹೇಳಿದ್ರೆ ಇವನು ಇನ್ನೂ ಇಬ್ರದ್ದು ಕಷ್ಟ ಬಿಡು ಅಂತ ಇವನು.
ಮತ್ತು ಇಲ್ಲಿ ಒಂಬತ್ತನೇದು ಹಿಂಗೊಂದು ಹಿಂಗೊಂದು ರೂಟ್ ಇದೆ
ಹತ್ತನೇದು
ನೋಡಿ, ಅಲ್ಲಿ ಕಾಣಿಸ್ತಿದಾರಲ್ಲ, ಹಿಂಗೋಗಿ ಹಿಂಗೆ ಬರಬೇಕು. ನಾವು ಹಿಂಗೆ ಹೋಗ್ತೀವಿ.
ನೀವು ಗೊತ್ತಾನ?
ಹ್ಞೂ ಸೊ ಮತ್ತೆ ಇಲ್ಲೊಂದು ರೂಟ್ ಇದೆ, ಹಿಂಗಾದರೂ ಹೋಗ್ಬೋದು, ಹಿಂಗಾದರೂ ಹೋಗ್ಬೋದು. ಹತ್ತನೇದು ಇದು. ಸೊ ನಾವು ಹಿಂಗೆ ಹೋಗ್ತೀವಿ.
ಕಷ್ಟ ಕಷ್ಟ ಜೀವನನೇ ಕಷ್ಟ. ಬನ್ನಿ
ಸೊ ನೀವು ನೋಡ್ತಿದ್ದೀರಾ, ಅವಾಗ ಮಾಡಿದ ವಿಡಿಯೋದಲ್ಲೆಲ್ಲ ಬರೀ ಮರಗಳೇ ಕಾಣಿಸ್ತಿತ್ತು, ಆಕಾಶನೇ ಕಾಣಿಸ್ತಿರ್ಲಿಲ್ಲ. ಇವಾಗ ಆ ದಟ್ಟ ದಟ್ಟ ಮರಗಳಿಂದ ಆಚೆಗೆ ಬಂದಿದ್ದೀವಿ, ಮೇಲೆ ಬಂದಿದ್ದೀವಿ.
So sweet, so cute.
Time ಈಗ ಎರಡು ಹೊತ್ತಾಗಿದೆ. ಇನ್ನು ಒಂದು ಕಿಲೋಮೀಟ್ರ್ ಇದೆ ಫಾರೆಸ್ಟ್ ಆಫೀಸ್ಗೆ.
ಅಷ್ಟೇ.
ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಲಿ ಹೋಗ್ಬೋದು ಅಂದ್ಕೊಂಡಿದ್ದೀನಿ. ಬಟ್ ಫಾರೆಸ್ಟ್ ಆಫೀಸ್ಗೆ ಹೋಗಲ್ಲ ನಾವು, ಭಟ್ರ ಮನೆಗೆ ಹೋಗಿ ಅಲ್ಲಿ ಊಟ ಮಾಡ್ಕೊಬಿಟ್ಟು,
ಆಮೇಲೆ ಫಾರೆಸ್ಟ್ ಆಫೀಸ್ಗೆ ಹೋಗಿ ಬ್ಯಾಗ್ ಇಟ್ಟು ಮತ್ತೆ ಬಂದು ನೈಟ್ ಊಟ ಮಾಡ್ತೀವಿ.
ಭಟ್ರ ಮನೆಗೆ ಹೋಗಿ ಊಟ ಮಾಡ್ಕೊಂಡು ನೈಟ್ ಊಟಕ್ಕೆ ನೈಟ್ ಊಟಕ್ಕೆ ಆರ್ಡ್ರ್ ಕೊಟ್ಟು
ಬರ್ತಾನೆ ಮಧ್ಯಾಹ್ನ ಊಟ ಇರ್ತಾನೆ.
ನಾಳೆ ಮಧ್ಯಾಹ್ನ ಬರ್ತೀವಿ.
ಆಲ್ರೆಡಿ ಮೆಸೇಜ್ ಮಾಡಿದ್ದೀನಿ ಇವಾಗ ಮಧ್ಯಾಹ್ನ ಊಟಕ್ಕೆ ಅವ್ರಿಗೆ ಓಕೆ ಅಂದಿದ್ದಾರೆ. ನೀವು ಕೂಡ ಏನಾದ್ರು ಬರಂಗಿದ್ರೆ ಮೊದಲನೇ ಸಲ ಇದಕ್ಕೆ ಅವ್ರಿಗೆ ಹೇಳಬೇಕು ಹಿಂಗೆ ಬರ್ತಿದ್ದೀವಿ ಅಂತ.
ಹಿಂಗೆ ಬಂದರೆ ಇಲ್ಲಿ ಲೆಫ್ಟಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ಟೆಂಟ್ ಎಲ್ಲ ಕಾಣಿಸ್ತಿರ್ಬೋದು. ಸೊ ಇದು ಭಟ್ಟರ ಮನೆ. ಹಿಂಗೆ ಸ್ಟ್ರೈಟ್ ಹೋಗಿ ಅಲ್ಲಿ ಡೌನ್ ಹೋಗಬೇಕು ಭಟ್ರ ಮನೆಗೆ. ನೀವು ಫಾರೆಸ್ಟ್ ಆಫೀಸ್ಗೆ ಹೋಗ್ಬೇಕಂದ್ರೆ ಈ ರೂಟಲ್ಲಿ ಹೋಗಬೇಕು. ಫಾರೆಸ್ಟ್ ಆಫೀಸ್ಗೂ ಭಟ್ರ ಮನೆಗೂ ಒಂದು ಮುನ್ನೂರರಿಂದ ನಾನ್ನೂರು ಮೀಟ್ರ್ ಇದೆ. ಸೊ ನಾವು ಫಸ್ಟು ಭಟ್ರ ಮನೆಗೆ ಹೋಗಿ ಅಲ್ಲಿ ಊಟ ಮಾಡ್ಕೊಂಡು ವಾಪಸ್ ಫಾರೆಸ್ಟ್ ಆಫೀಸ್ಗೆ ಹೋಗಿ ಅಲ್ಲಿ ಟೆಂಟ್ ಮಾಡಿ ಟೆಂಟ್ ಟೆಂಟ್ ತಗೋತೀವಿ. ಸೊ ನೀವು ಕಂಪೇರ್ ಮಾಡಿದ್ರೆ ಫಾರೆಸ್ಟ್ ಆಫೀಸಲ್ಲೂ ಟೆಂಟ್ ಸಿಗುತ್ತೆ, ಭಟ್ರ ಮನೆಯಲ್ಲೂ ಟೆಂಟ್ ಸಿಗುತ್ತೆ.
ನೀವು ಎಲ್ಲೇ ಟೆಂಟ್ ತಗೊಂಡ್ರು ಬೆಳಗ್ಗೆ ಎದ್ದು ಫಾರೆಸ್ಟ್ ಆಫೀಸ್ ಹತ್ರ ಬರಲೇಬೇಕು, ಅಲ್ಲಿಂದನೇ Trek ಸ್ಟಾರ್ಟ್ ಮಾಡಬೇಕು ಮತ್ತು ಅಲ್ಲೇ ಚೆಕ್ಕಿಂಗ್ ಎಲ್ಲ ಮಾಡೋದು.
ಸೊ ಫಾರೆಸ್ಟ್ ಆಫೀಸಲ್ಲಿ ಟೆಂಟ್ ತಗೊಂಡು ಅಲ್ಲಿ ಸ್ಟೇ ಆಗೋದು ಬೆಟರು. ಇದು ನನ್ನ ವೈಯಕ್ತಿಕ ಅಭಿ ಅಭಿಪ್ರಾಯ. ಸೊ ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಮಾಡಿ. ಬಟ್ ಊಟ ನಿಮಗೆ ಸಿಗೋದು ಬರೀ ಭಟ್ರ ಮನೇಲಿ ಮಾತ್ರ. ಸೊ ನಾವು ಭಟ್ರ ಮನೆಗೆ ಹೋಗ್ತಿದ್ದೀವಿ ನೋಡಿ, ಬಂದ್ವಿ ಭಟ್ರ ಮನೆಗೆ. ಎರಡು ಮುಕ್ಕಾಲಾಗಿದೆ, ಬೇಗ ಹೋಗಿ ಊಟ ಬರಬೇಕು.
ಮೆಸೇಜ್ ಮೆಸೇಜ್ ತೋರಿಸು, ಓ ಮೆಸೇಜ್ ತೋರ್ಸು.
ಭಟ್ರ ಮನೆ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ನಿಮಗೆ ಆಸಕ್ತಿ ಇದ್ದರೆ ದಯವಿಟ್ಟು ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ, ದಯವಿಟ್ಟು ಹೋಗಿ ನೋಡಿ. ನೋಡಿ, ಇವರೆಲ್ಲ ಭಟ್ರ ಮನೆಯಲ್ಲಿ ಟೆಂಟ್ ತಗೊಂಡು ಸ್ಟೇ ಆಗಿರೋದು. ಒಂದು ಟೆಂಟಲ್ಲಿ ಇಬ್ಬರಿಂದ ಮೂರು ಜನ ಮಲ್ಕೋಬೋದು. ಒಬ್ರಿಗೆ ಇನ್ನೂರು ರೂಪಾಯಿ ಆಗುತ್ತೆ. ಸೊ ಇಬ್ಬರಿದ್ದರೆ ನಾನ್ನೂರು ರೂಪಾಯಿ, ಮೂರು ಜನ ಇದ್ದರೆ ಆರುನೂರು ರೂಪಾಯಿ ಆಗುತ್ತೆ. ನೀವೆಲ್ಲೇ ಟೆಂಟ್ ತಗೊಂಡ್ರು ಸೇಮ್ ಫೀಸ್. ನೋಡಿ, ನೀವು ನೋಡ್ತಿದ್ದೀರಾ, ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗೋದಕ್ಕೆ ಟಾಯ್ಲೆಟ್ ವ್ಯವಸ್ಥೆ ಕೂಡ ಇದೆ ಇಲ್ಲೇ.
ನೋಡಿ, ಭಟ್ರ ಮನೆಯಿಂದ ನಾನು ಆವಾಗಲೇ ತೋರಿಸಿದ್ನಲ್ಲ, ಆ ರೂಟಲ್ಲಿ ಹಂಗೆ ನಡ್ಕೊಂಬಂದರೆ ಒಂದು ಇನ್ನೂರು ಮೀಟ್ರಿಗೆ ಈ ಚೇರ್ಸ್ ಕಾಣಿಸುತ್ತೆ. ಇದು ಫಸ್ಟ್ ವ್ಯೂ ಪಾಯಿಂಟ್. ನೀವು ಮ್ಯಾಪ್ ನೋಡಿದ್ರೆ ಅದರಲ್ಲಿ ಫಸ್ಟ್ ವ್ಯೂ ಪಾಯಿಂಟ್ ಅಂತ ಇದೆಯಲ್ಲ, ಅದಿದೆ. ಇಲ್ಲಿ ಆರಾಮಾಗಿ ಕುತ್ಕೊಂಡು ಸಂಜೆ ಹೊತ್ತಲ್ಲಿ ಅಥವಾ ಬೆಳಗ್ಗೆ ಹೊತ್ತಲ್ಲಿ ಟೈಮ್ ಪಾಸ್ ಮಾಡ್ಬೋದು. ಒಳ್ಳೆ ವ್ಯೂ ಇದೆ, ಫೋಟೋಸ್ ತೊಗೋಬೋದು. ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬಂದರೆ ಅಲ್ಲಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದು. ಸೊ ಇಲ್ಲಿ ನೋಡ್ತಿದ್ದೀರಾ, way to ಫಾರ್ವೆ ಫಾರೆಸ್ಟ್ ಆಫೀಸ್ ಅಂತ ಬೋರ್ಡ್ ಇದೆ. ಸೊ ಇಲ್ಲೇ ಕೆಳಗಡೆ ಫಾರೆಸ್ಟ್ ಆಫೀಸ್ ಇರೋದು ಇಲ್ಲೇ. ಅಲ್ಲಿ ಟೆಂಟಿಗೆ ಹೇಳಿದ್ವಿ, ಇವಾಗ ಹೋಗ್ಬಿಟ್ಟು ಅಲ್ಲಿ ಸೈನ್ ಹಾಕಬೇಕು. ಸೈನ್ ಹಾಕಿ ಹಾಕಿದ್ಮೇಲೆ ಅವರು ಟೆಂಟ್ ಕೊಡ್ತಾರೆ. ಸೈನ್ ಹಾಕಿ ಪೇ ಮಾಡಿದ್ರೆ. ಸೊ ಹೋಗ್ತಿದ್ದೀವಿ.
ನೋಡಿ, ಫಾರೆಸ್ಟ್ ಆಫೀಸಲ್ಲಿ ನಾವು ಈ ಲೆಟ್ರಿಗೆ ಸೈನ್ ಮಾಡಬೇಕು. ಸೊ ಇದೊಂಥರ ಒಪ್ಪಂದ ಪತ್ರ ಇದ್ದಂಗೆ. ಸೊ ನಾವು ಇದನ್ನೆಲ್ಲ ಓದಿ ನಮ್ಮ ಹೆಸರು, ನಮ್ಮ ಫೋನ್ ನಂಬರು, ಅಡ್ರೆಸ್ ಎಲ್ಲ ಬರೆದು ನಾವು ಇದಕ್ಕೆ ಒಪ್ಪಿದ್ದೀವಿ ಅಂತ ಸೈನ್ ಮಾಡಬೇಕು. ಸೊ ನಾವೆಲ್ಲರೂ ಕೂಡ ಇದಕ್ಕೆ ಸೈನ್ ಮಾಡಿ trekking ಫೀಸ್ ಮತ್ತು ಟೆಂಟ್ ಫೀಸ್ ಎರಡನ್ನೂ ಪೇ ಮಾಡಿ ಟೆಂಟ್ ತಗೊಂಡು ಇಲ್ಲೇ ಸ್ಟೇ ಆಗಿದ್ವಿ. ರಾತ್ರಿ ಊಟಕ್ಕೆ ಭಟ್ರ ಮನೆಗೆ ಹೋಗಿ ಊಟ ಮಾಡ್ಕೊಂಡು ವಾಪಸ್ ಇಲ್ಲಿಗೆ ಬಂದು ನೈಟ್ ಇಲ್ಲೇ ಸ್ಟೇ ಆದ್ವಿ. ಸೊ ಈ ವಿಡಿಯೋದಲ್ಲಿ ನೀವು ನೋಡಿದ್ರಿ ನಮ್ಮ ಕುಮಾರ ಪರ್ವತದ ಮೊದಲನೇ ದಿನದ trekking ಎಕ್ಸ್ಪೀರಿಯನ್ಸ್. ನನ್ನ ಮುಂದಿನ ವಿಡಿಯೋದಲ್ಲಿ ಎರಡನೇ ದಿನದ trekking ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೋತೀನಿ. ಎಲ್ರಿಗೂ ಧನ್ಯವಾದಗಳು.